Mandya ಜಿಲ್ಲೆಯವನು. Mandya ದ ರಂಗಭೂಮಿ, ಕಿರುತೆರೆ ಹಾಗೂ ಚಲನಚಿತ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ ಅಂತಂದ್ರು. Mandya ದ ಮೊದಲುಗಳು, ಇದು ಒಂದು ಆ, ಸರಳವಾಗಿ ಹೇಳುವಂಥದ್ದಲ್ಲ, ಒಂದು ಮಹಾಗ್ರಂಥಕ್ಕೆ ಬೇಕಾಗುವಂಥ ಒಂದು ದೊಡ್ಡ ಸರಕು ಅಥವಾ ಏನು ಒಂದು ಮಹಾಪ್ರಬಂಧ ಬರೀಲಿಕ್ಕೆ ಸಾಕಾಗುವಷ್ಟು ವಿಷಯ ಇದೆ. ಬರೀ ರಂಗಭೂಮಿ, Mandya ರಂಗಭೂಮಿ ಅಂತ ತಗೊಂಡ್ರೇನೆ ಅದಕ್ಕಿರುವ ಇತಿಹಾಸ, ಅದು ಎಲ್ಲಿಂದ ನಮ್ಮ ವೃತ್ತಿ ರಂಗಭೂಮಿ ಆಗಬಹುದು, ಗ್ರಾಮೀಣ ರಂಗಭೂಮಿ ಆಗಬಹುದು, ಹವ್ಯಾಸಿ ರಂಗಭೂಮಿ ಆಗಬಹುದು, ಹೀಗೆ ನಾನಾ ಮಜಲುಗಳಲ್ಲಿ ರಂಗಭೂಮಿಯನ್ನ ವಿಶ್ಲೇಷಿಸ್ತಾ ಹೋಗ್ಬೋದು. ಆದರೆ ನಾನು ಚಿಕ್ಕದಾಗಿ ಒಂದು ಪಕ್ಷಿ ನೋಟವನ್ನ ನೋಡುವ ಪ್ರಯತ್ನ ಮಾಡ್ತೀನಿ. ನನಗೆ ನಾನು ಎಲ್ಲವನ್ನ ಅವಲೋಕಿಸಿದಾಗ, ಅದು ಸಿನಿಮಾ ಆಗಲಿ, ಕಿರುತೆರೆ ಆಗಲಿ, ರಂಗಭೂಮಿ ಆಗಲಿ, ಅವಲೋಕಿಸಿದಾಗ ಒಂದು ವಿಷಯ ಸ್ಪಷ್ಟ ಆಯಿತು ನನಗೆ. ಕೆ ಜಿ ಎಫ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, powerful people comes from powerful places ಅಂತ. ನಾವು ಪವರ್ಫುಲ್ ಪ್ಲೇಸ್ ಇಂದ ಬಂದಿದ್ದೀವಿ, Mandya ನೆಲದಿಂದ ಬಂದಿದ್ದೀವಿ. ಕನ್ನಡದ ಚಿತ್ರರಂಗದ ಮೂರು ಮಹಾನ್ ಕಣ್ಣುಗಳು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮೊದಲ ಬಾರಿ ಅವರಿಗೆ ಅವಕಾಶ ಕೊಟ್ಟದ್ದು ನಮ್ಮ ಮಳವಳ್ಳಿಯ ಎಚ್ ಎಲ್ ಎನ್ ಸಿಂಹ ಅವರು, ಬೇಡ್ರ ಕಣ್ಣಪ್ಪ ಚಿತ್ರ ನಿರ್ದೇಶನ ಮಾಡಿದವರು. ಇನ್ನು ಬಹಳಷ್ಟು ವಿಷಯ ಇದೆ, ರಂಗಭೂಮಿಯಿಂದ ಶುರು ಮಾಡ್ತಾ ಹೋಗ್ತೀನಿ. ನನಗಂತೂ ರಂಗಭೂಮಿ ನಮ್ಮ ಹಳ್ಳಿಯಿಂದ ಪರಿಚಯ. ನಾನು ಬಹಳ ಚಿಕ್ಕಂದಿನಲ್ಲಿ ಹಳ್ಳಿಯಲ್ಲಿ ನಾಟಕದ ತಾಲೀಮ್ ನಡೀತಿತ್ತು. ಪ್ರತಿನಿತ್ಯ ನಾಟಕದ ಮೇಷ್ಟ್ರು ಬಂದು ನಾಟಕ ಕಲ್ಸ್ಕೊಡ್ತಿದ್ರು ಬೇರೆಯವರಿಗೆ. ನನಗೆ ಬಹಳ ಆಶ್ಚರ್ಯ, ಕುತೂಹಲದಿಂದ ನೋಡ್ತಿದ್ದಿದ್ದೇನು ಅಂದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಯಾಕ್ಲಾ ಬಾರ್ಲಾ ಹೋಗ್ಲಾ ಅಂತ ಮಾತಾಡೋ ಗೆಳೆಯರು, ಹಿರಿಯರು ಸಾಯಂಕಾಲ ಆಗ್ತಿದ್ದಂತೆ ಮೇಷ್ಟ್ರುಗಳು ಹೇಳ್ಕೊಡ್ತಿದ್ದ ಆ ಕಂದ ಪದ್ಯನ ಎಷ್ಟು ಅದ್ಭುತವಾಗಿ ಕಲಿತಿದ್ರು, ಎಷ್ಟು ಅದ್ಭುತವಾಗಿ ಹೇಳ್ತಿದ್ರು. ಬವರವಾದರೆ ಹರನವದನಕ್ಕೆ ಬೆವರ ತಹನವ ಗೆಡಿಸಿದರೆ, ಹೀಗೆ ಪುಂಖಾನುಪುಂಖವಾಗಿ ಕಂದ ಪದ್ಯಗಳು ಹೇಳ್ತಿದ್ರೆ ನನಗೆ ಆಶ್ಚರ್ಯ ಆಗ್ತಿತ್ತು. ಇದು ನಾಟಕದ ಶಕ್ತಿ. ಬಹುಶಃ ನನ್ನನ್ನ ಚಿಕ್ಕಂದಿನಿಂದ ಸೆಳೆದದ್ದೇ ಇದು ಅಂತ ನಾನು ಭಾವಿಸ್ತೀನಿ. ಹೀಗೆ ಆ ನಾಟಕದ ಮೇಷ್ಟ್ರು, ನಾಟಕ ಇದನ್ನೆಲ್ಲ ನೋಡ್ತಾ ಬೆಳೆದವನು. Mandya ದ ರಂಗಭೂಮಿ ಬಗ್ಗೆ ಅವಲೋಕನ ಮಾಡಿದಾಗ ಎಂಥ ಅದ್ಭುತವಾದ ವಿಷಯಗಳು ಸಿಗುತ್ತೆ ಅಂದ್ರೆ, ನಮಗೆ ಮಳವಳ್ಳಿ ಸುಂದರಮ್ಮನವರನ್ನ ನೆನಪು ಮಾಡಿಕೊಳ್ಳದೆ ರಂಗಭೂಮಿ ಕಂಪ್ಲೀಟ್ ಆಗೋದೇ ಇಲ್ಲ.
ಮಳವಳ್ಳಿ ಸುಂದರಂನವರು ಒಳ್ಳೆಯ ಶಾಸ್ತ್ರೀಯ ಗಾಯಕಿ ಮಳವಳ್ಳಿಯವರು. ಅವ್ರ ತಂದೆ ಸುಬ್ಬಣ್ಣ ಅವರು ಪಿಟೀಲು ವಿದ್ವಾಂಸರು ಅರಮನೆಯಲ್ಲಿ. ಹೀಗೆ ಒಂದು ಶಾಸ್ತ್ರೀಯವಾದಂಥ ಒಂದು ಕುಟುಂಬ. ಆ ಕುಟುಂಬದಿಂದ ಬಂದಂಥ ಹೆಣ್ಣುಮಗಳು ಇಡೀ ನಾಡಿನಲ್ಲಿ ತುಂಬಾ ಅಪರೂಪ ಅನ್ನಿಸುವ ಹಾಗೆ ನಲವತ್ತಕ್ಕಿಂತ ಹೆಚ್ಚು ವರ್ಷ ಕಂಪನಿಯನ್ನ ಕಟ್ಟಿ, ನಾಟಕ ಕಂಪನಿಯನ್ನ ಕಟ್ಟಿ ಇಡೀ ನಾಡನ್ನ ಸುತ್ತಾಡಿ ನಾಟಕ ಮಾಡಿದ ಮಹಾನ್ ಕೀರ್ತಿವಂತೆ, ಅಭಿನಯ ವಿಶಾರದೆ ಮಳವಳ್ಳಿ ಸುಂದರಂನವರು. ಎಂಥ ಅದ್ಭುತ ವ್ಯಕ್ತಿಗಳಿದ್ದಾರೆ ನಮ್ಮ ಇಡೀ Mandya ದಲ್ಲಿ ಅಂತ ನೋಡಿದಾಗ ಬಹಳ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಗುತ್ತೆ. ಈ ವೃತ್ತಿ ರಂಗಭೂಮಿಗೆ Mandya ಜಿಲ್ಲೆ ಕೊಡುಗೆ ಇಲ್ಲಿಂದನೇ ಶುರು ಆಗುತ್ತೆ. ಅದಕ್ಕೆ ಸಾಕ್ಷಿಯಾಗಿ ನಿಲ್ಲದೆ ಮಳವಳ್ಳಿ ಸುಂದರಂನವರು ಮತ್ತೆ ಅವರ ಜೊತೆ ಜೊತೆಗೆ ಆಂಜನೇಯನ ಪಾತ್ರದಲ್ಲಿದ್ದಂಥ ವೆಂಕಟಾಚಲಯ್ಯನವರು, ಪಾಂಡವಪುರದ ಎಚ್ ಕೆ ಯೋಗ ನರಸಿಂಹ ಅವರು, Mandya ದ ಪುಟ್ಟಮ್ಮನವರು, ಹೀಗೆ ಅನೇಕ ಅತಿರಥ ಮಹಾರಥರಿದ್ದಾರೆ. ಇವರಿಂದ ವೃತ್ತಿ ರಂಗಭೂಮಿ ಬಗ್ಗೆ ಹೀಗೆ ಹೇಳ್ತಾ ಹೋಗೋದಾದ್ರೆ, ನಮ್ಮದು ವಿಶಿಷ್ಟವಾದ ಗ್ರಾಮೀಣ ರಂಗಭೂಮಿ. ಪ್ರತಿ ಹಳ್ಳಿಯಲ್ಲೂ, ಇಂಥ ಹಳ್ಳಿಯಲ್ಲಿ ನಾಟಕ ಮಾಡಿದವ್ರು ಇಲ್ಲ ಅನ್ನಂಗಿಲ್ಲ, ಪ್ರತಿ ಹಳ್ಳಿಯಲ್ಲೂ ನಾಟಕ ಮಾಡೋರಿದ್ದಾರೆ, ನಾಟಕ ಮಾಡ್ ಮಾಡಿಸಿದವರು ಇದ್ದಾರೆ. ಎಷ್ಟೋ ಕಲಾವಿದರು ಮನೆ ಮಠ ಮಾರ್ಕೊಂಡು ಇದ್ದಾರೆ, ಮಾರ್ಕೊಂಡವರು ಇದ್ದಾರೆ ಪಾತ್ರ ಮಾಡ್ತೀನಿ ಅಂತ, ಅದು ನಿಮ್ಗೆಲ್ಲ ಗೊತ್ತಿರೋದೆ. ಎಷ್ಟೋ ಕಲಾವಿದರು ಜನಮಾನಸದಲ್ಲಿ ಇಷ್ಟು ವರ್ಷ, ನಾಲ್ಕು ಐದು ದಶಕಗಳಾದ್ರೂ ಕೂಡ ಜನಮಾನಸದಲ್ಲಿ ಉಳಿದು ಹೋದಂತ ಕಲಾವಿದರಿದ್ದಾರೆ. ಹಾಗೆ ಆ ಕಲಾವಿದರ ಸಾಲಿನಲ್ಲಿ ಮಾತಾಡ್ತಾ ನಮ್ಮ ಹತ್ತಿರದ ಕೊಡಿಯಾಲದ ಸಾಹುಕಾರ ಲಕ್ಷ್ಮಯ್ಯನವ್ರ ಬಗ್ಗೆ ಹೇಳಬೇಕು. ಮೂಲತಃ ನೇಕಾರಿಕೆಯ ಲಕ್ಷ್ಮಯ್ಯನವರು ಆ, ಕಲಾ ಪೋಷಕರು ಮತ್ತು ಮೈಸೂರು ಅರಮನೆಗೆ ರೇಷ್ಮೆ ವಸ್ತ್ರಗಳನ್ನ ನೇಯ್ದು ಕೊಡ್ತಾ ಇದ್ದಂಥ ಕುಟುಂಬ. ಅವರು ಈ ವೃತ್ತಿ ರಂಗಭೂಮಿಗೆ ಸರಿಯಾದ ನಾಟಕದ ಜಾಗ ಇಲ್ಲ ಅನ್ನೋದನ್ನ ಮನಗಂಡು ಕೊಡಿಯಾಲದಲ್ಲಿ ಒಂದು ಆ, ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಳ್ತಾರೆ. ಆ ವೇದಿಕೆಗೆ ಅನೇಕರು ಬೇರೆ ಬೇರೆ ಭಾಗದಿಂದ, ಉತ್ತರ ಕರ್ನಾಟಕದಿಂದ ಬಂದು ನಾಟಕ ಮಾಡಿ ಹೋಗ್ತಾರೆ. ಅಲ್ಲಿಂದ ಆಚೆ Mandya ದಲ್ಲಿ ಲಕ್ಷ್ಮೀ ಜನಾರ್ದನ ಅಂತ ಒಂದು ವೇದಿಕೆ ಸೃಷ್ಟಿಯಾಗುತ್ತೆ, ರಂಗ ರಂಗಮಂಟಪ. ಅಲ್ಲಿ ಸುಬ್ಬಯ್ಯ ನಾಯ್ಡು ಅವರು, ಹಿರಣ್ಣಯ್ಯ ಮಿತ್ರ ಮಂಡಳಿ, ಹೀಗೆ ಅನೇಕ ಬೇರೆ ಬೇರೆ ತಂಡಗಳು ಬಂದು ನಾಟಕ ಮಾಡಲಿಕ್ಕೆ ಅವಕಾಶ ಆಗುವಂತ ವೇದಿಕೆ ಅದು. ಅಂತ ವೇದಿಕೆಗಳು ಇಲ್ಲದ ಕಾಲದಲ್ಲಿ ಈ ವೇದಿಕೆಗಳನ್ನ ಸೃಷ್ಟಿ ಮಾಡಿದವರ ಸಾಲಿನಲ್ಲಿ ಮತ್ತೊಬ್ಬರು ಹಿರಿಯರು, ಸದಾ Mandya ದ ಪ್ರಾತಸ್ಮರಣೀಯರು ಅಂದ್ರೆ ಕೆ ವಿ ಶಂಕರೇಗೌಡರು.
ಈ ವೃತ್ತಿರಂಗಭೂಮಿ ಬಗ್ಗೆ ಹೇಳ್ತಾ ಹೇಳ್ತಾನೆ ಇನ್ನೊಂದು ವಿಷಯನ ಹೇಳಬೇಕು. Mandya ದ ಡ್ರಾಮಾ ಸೀನ್ರಿ ಅಂದ್ರೆ ಅದು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲೂ ಕೂಡ ಬಹಳ ಫೇಮಸ್ ಆಗಿದ್ದಂಥದ್ದು Mandya ದ ಡ್ರಾಮಾ ಸೀನ್ರಿ ಅಂದ್ರೆ. ಅದಕ್ಕೊಂದು ಒಂದು ನಾಲ್ಕೈದು ಹೆಸರುಗಳು ಬಹಳ ನೆನಪು ಮಾಡ್ಕೊಳ್ಳೇಬೇಕಾದಂಥದ್ದು. ಬೆಣ್ಣೆ ಕಾಳಯ್ಯನವರ ಸೀನ್ರಿ, ಅವ್ರ ತಮ್ಮ ಜವರಪ್ಪನವ್ರ ಸೀನ್ರಿ, ಸಾಂಬಯ್ಯನವರ ಸೀನ್ರಿ, ಬಂಗಾರಿ ನರಸಿಂಹನವರು ನರಸಿಂಹಯ್ಯನವರ scenery, Indira drama scenery, Hallikeshwari drama scenery, market ನಾರಾಯಣಪ್ಪನವರ scenery ಮತ್ತು ಲಕ್ಷ್ಮಯ್ಯನವರ ಕೊಡಿಯಾಲ ಲಕ್ಷ್ಮಯ್ಯನವರ ಸೀನ್ರಿ. ಹೀಗೆ ಈ ಈ ಸೀನರಿಗಳಿಂದಲೇ ಕೂಡ ಸೀನರಿಗಳಿಂದಲೇ ಒಂದು ಒಂದು ರೀತಿ ಹೆಸರಾದಂಥದ್ದು ನಮ್ಮ ನಮ್ಮ ಜಿಲ್ಲೆ ಅಂತ ಹೇಳ್ಕೊಳಕ್ ಒಂದು ಹೆಮ್ಮೆ ಆಗುತ್ತೆ. ಇವೆಲ್ಲ ದಾಖಲಾಗಬೇಕು, ದಾ ಅಂದ್ರೆ ರಂಗಭೂಮಿ ಇತಿಹಾಸದಲ್ಲಿ ದಾಖಲಾದಂಥವು. ಇದು ನಮ್ಮ ಹೆಮ್ಮೆ ಅನ್ನೋದು ಬಹಳ ಸಂತೋಷ. ಇದ್ರ ಜೊತೆಗೆ ನಾನಾಗ್ಲೇ ಹೇಳಿದಾಗೆ ಕೆ ವಿ ಶಂಕರೇಗೌಡರು Mandya ಜಿಲ್ಲೆಯ ರಂಗಭೂಮಿ ಆಗಲಿ, ಶಿಕ್ಷಣ ಕ್ಷೇತ್ರ ಆಗಲಿ ಮತ್ತು ರಾಜಕಾರಣ ಆಗಲಿ, ಈ ಎಲ್ಲದರಲ್ಲೂ ಕೂಡ ಒಂದು ಅವರ ಛಾಪನ್ನ ಒತ್ತಿ ಹೋದಂಥದ್ದು. ಅವರ ಪಾದುಕಾ ಕಿರೀಟಿ ಅನ್ನುವ ನಾಟಕ, ಅವರೇ ಬರೆದಂಥ ನಾಟಕ, ಅದನ್ನ ಅಭಿನಯ ಮಾಡ್ತಿದ್ರು. ಸ್ವತಃ ಅನೇಕ ಅಭಿನಯ ಅಭಿನಯ ಅನೇಕ ಪ್ರದರ್ಶನಗಳನ್ನು ಮಾಡಿದ್ದಾರೆ. ಅವರು ನಾಟಕ ಮಾಡ್ತಾ ಮಾಡ್ತಾ ಅದರಿಂದ ಹಣ ಸಂಗ್ರಹ ಮಾಡಿ ಹೇಗೆ ಶಿಕ್ಷಣಕ್ಕೆ ಬಳಸಬೇಕು ಅನ್ನೋದನ್ನ ಕಲಿಸ್ಕೊಟ್ಟಂಥವ್ರು. ಮತ್ತು ಇವತ್ತಿಗೂ ಕೂಡ ಆ, ನಿಮಗೆ ನಾನು ತೊಂಬತ್ತರ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ನಮ್ಮ ಜೆ ಪಿ ಅವರು ಎಲ್ಲರೂ ಮಾಡಿದಂಥ ಕೆ ವಿ ಶಂಕರೇಗೌಡ ಸ್ಮಾರಕ ನಾಟಕೋತ್ಸವದಲ್ಲಿ ನಾನು ಬಂದು ಭಾಗವಹಿಸಿದ್ದೆ, ನಾಟಕ ಮಾಡಿದ್ದೆ ನಾನು ಇದೇ Mandya ವಿವೇಕಾನಂದ ಆಡಿಟೋರಿಯಂ ಅಲ್ಲಿ. ಹೀಗೆ ನಾಟಕದ ಬಗ್ಗೆ ಹೇಳ್ತಾ ಹೇಳ್ತಾ ಹಾಗೆ ಕೋಲಾರದಿಂದ ಬಂದು Mandya ದಲ್ಲಿ ನೆಲೆಸಿದಂಥ ಪೌರವಾಣಿಯ ಗುಂಡಣ್ಣನವರನ್ನ ಮರೆಯೋ ಹಾಗಿಲ್ಲ, ಗುಂಡಣ್ಣನವರು. ಹಾಗೆ ನಾನೊಂದಷ್ಟು ಹೆಸರುಗಳನ್ನ, ಯಾಕೆಂದ್ರೆ ರಂಗಭೂಮಿ Mandya ರಂಗಭೂಮಿ ಅಂತ ಹೇಳಿದ ಕೂಡಲೇ ಈ ಒಂದಷ್ಟು ಹೆಸರುಗಳು ಹೇಳದೇ ಇದ್ರೆ ಆ ರಂಗಭೂಮಿ ಕಂಪ್ಲೀಟ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಹೋಗ್ತೀನಿ. ಎಂ ಡಿ ಎ ಸಂಘ, ಪ್ರಕಾಶ್ ಕಲಾ ಸಂಘ, ಪಾಂಡವಪುರ ಕುವೆಂಪು ಕಲಾ ಸಂಘ, ನಾಗಮಂಗಲ ಕನ್ನಡ ಸಂಘ, ಕ್ಯಾತ್ನಳ್ಳಿ ಹಸಿರು ಕಲಾವಿದರು, Shri Papalu, K Prahlad Rao, C R Parthan, K ರಾಮೇಗೌಡರು, ಸಿದ್ದಯ್ಯ, ತಮ್ಮೇಗೌಡರು, ಚೆನ್ನಯ್ಯ, ಶಿವರಾಮಯ್ಯ, ಇಂಥ ಅನೇಕ ಮಹನೀಯರು ರಂಗಭೂಮಿಯಲ್ಲಿ ತಮ್ಮ ಛಾಪನ್ನ ಒತ್ತಿ ಹೋಗಿದ್ದಾರೆ. ಇನ್ನು ಮಹಿಳೆಯರೇನು ಕಮ್ಮಿ ಇಲ್ಲ. ಆಗ್ಲೇ ಹೇಳ್ದಂಗೆ ಮಳವಳ್ಳಿ ಸುಂದರಮ್ಮ ಅವರ ಜೊತೆ ಜೊತೆಗೆ ಟಿ ಆರ್ ರಮಾ ಅವರಾಗ್ಲಿ, ಬನಶಂಕರಿ ಮಹಿಳಾ ಹವ್ಯಾಸಿ ಕಲಾ ತಂಡ, ಭೈರವಿ ಮಹಿಳಾ ಕಲಾ ತಂಡ, Mandya ಜಿಲ್ಲಾ ಹವ್ಯಾಸಿ ಮಹಿಳಾ ಕಲಾವಿದರ ಸಂಘ, ನಾಗಮಂಗಲ ಮಹಿಳಾ ಸರ್ಕಾರಿ ನೌಕರರ ಕಲಾ ತಂಡ, ಶ್ರೀಮತಿ ಪುಟ್ಟಲಕ್ಷ್ಮಮ್ಮ ಅವರ ಮಹಿಳಾ ತಂಡ, ಹೀಗೆ ಅನೇಕ ತಂಡಗಳು, ತಂಡಗಳ ಹೆಸರನ್ನು ಹೇಳ್ತಾ ಹೋದ್ರೆ ಒಂದು ಬಹಳ ದೊಡ್ಡ ಲಿಸ್ಟ್ ಇದೆ. ಹೀಗೆ ಇವರೆಲ್ಲರೂ ಕೂಡ ಆ, ನಾಟಕವನ್ನ ಕಟ್ತಾ ಹೋದಂಥವ್ರು. ಹವ್ಯಾಸಿ ರಂಗಭೂಮಿಗೆ ಬರುವ ಹೊತ್ತಿಗೆ ಕೆ ವಿ ಶಂಕರೇಗೌಡರು ಹೇಗೆ ಅವರು ಛಾಪನ್ನು ಒತ್ತಿದ್ರು, ಅವರ ಜೊತೆ ಜೊತೆಗೆ ಅಲ್ಲಿಂದ ಗೆಳೆಯರ ಬಳಗವನ್ನ ಜೆ ಪಿ ಗೌಡರು ಕಟ್ತಾ ಹೋಗ್ತಾರೆ. ನಮ್ಮ ಮುದ್ದೇಗೌಡರು ಕೂಡ ಅಲ್ಲಿಂದ ಆಚೆ ಜೊತೆ ಆಗ್ತಾರೆ. ಜೆ ಪಿ ಅವರು ಅಲ್ಲಿರ ಅಲ್ಲಿನ ಉದ್ಯೋಗಿಗಳನ್ನೇ ಸೇರಿಸ್ಕೊಂಡು, ಪಿ ಎಸ್ ಕಾಲೇಜಿನ ಉದ್ಯೋಗಿಗಳನ್ನು ಸೇರಿಸ್ಕೊಂಡು ನಾಟಕ ತಂಡ ಕಟ್ಟಿ ಹೊಸ ಬಗೆಯ ನಾಟಕಗಳನ್ನ ಅಂದ್ರೆ ನಾಟಕಗಳನ್ನ ಅಂದ್ರೆ ಅವತ್ತಿನ ಈ ಹವ್ಯಾಸಿ ರಂಗಭೂಮಿಯನ್ನ ಬೇರೆ ರೀತಿಯಲ್ಲಿ, ಏನು ಚಂದ್ರಶೇಖರ್ ಕಂಬಾರರಾಗ್ಲಿ, ಗಿರೀಶ್ ಕಾರ್ನಾಡ್ರಾಗ್ಲಿ, ಬಿ ವಿ ಕಾರಂತರಾಗ್ಲಿ, ಅದು ರಂಗ ರಂಗ ಸಂಪದ, ನಟನ, ಬೇರೆ ಬೇರೆ ಬೆನಕಾದಂತ ರಂಗತಂಡಗಳು ಏನ್ ಮಾಡ್ತಿದ್ವು, ಆ ರೀತಿಯ ನಾಟಕಗಳನ್ನ ಕಟ್ತಾ ಹೋದ್ರು ಜೆ ಪಿ ಗೌಡ್ರು. ಇವತ್ತು ನಮ್ಮ ಜೊತೆ Mandya ದ ರಂಗಭೂಮಿಯ ಸಾಕ್ಷಿ ಪ್ರಜ್ಞೆಯಾಗಿ ಜೆ ಪಿ ಗೌಡ್ರ ಜೊತೆ ನಮ್ಮ ಮುದ್ದೇಗೌಡರು ಕೂಡ ಇದ್ದಾರೆ ಅನ್ನೋದು ನಮ್ಮ ಹೆಮ್ಮೆ. ಅಲ್ಲಿಂದ ಆಚೆ ಇವರುಗಳು ಕಟ್ಟಿದ ಜನದನಿ, ಆ ಜನದನಿಯ ಮೂಲಕ ಇವತ್ತು ಅನೇಕ ಕಲಾವಿದರು ಕಿರುತೆರೆಯಲ್ಲಿದ್ದಾರೆ, ಸಿನಿಮಾದಲ್ಲಿದ್ದಾರೆ. ಅದಕ್ಕೆ ನಮ್ಮ ನೀನಾಸಂ ಸತೀಶ್ ಆಗ್ಲಿ, ಓ ಭಾಷಣ ಸಮಯ ಮುಗಿದಂತ ನನಗೆ ಇನ್ನೂ ಒಂದು ತಾಸು ಬೇಕು, ಬರೀ ರಂಗಭೂಮಿ ಹೇಳಕ್ಕೆ ಬೇಕು, ಆ ಬೇಗ ಮುಗಿಸ್ತೀನಿ. ಹೀಗೆ ರಂಗಭೂಮಿಯ ಅನೇಕ ಮಜಲುಗಳನ್ನು ನಾವು ಗುರುತಿಸ್ತಾ ಹೋಗ್ಬೋದು, ದಾಖಲಿಸ್ತಾ ಹೋಗ್ಬೋದು. ನಾನಾಗ್ಲೇ ಹೇಳಿದಾಗೆ ಒಂದು ದೊಡ್ಡ ಥೀಸಿಸ್ಗೆ ಆಗುವಷ್ಟು ವಿಷಯ ಇದೆ. ನಾನು ಚಿಕ್ಕದಾಗಿ ಸಿನಿಮಾ ಬ ಸಿನಿಮಾಗೆ ಬಂದ್ಬಿಡ್ತೀನಿ. ಕಿರುತೆರೆ ಮತ್ತು ಸಿನಿಮಾ ಆಗ್ಲೇ ಹೇಳಿದಾಗೆ ತುಂಬಾ ಜನಕ್ಕೆ ಗೊತ್ತಿರಲಿಲ್ಲ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮಸ್ಥಳ ಹಲ್ಲೆಗೆರೆ, Mandya ದವರು. ತುಂಬಾ ಜನ ಬೇರೆ ಮೈಸೂರಿನವರು ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಅವರು Mandya ದವರು. ಇನ್ನು ನಮ್ಗೆ ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ, ರೆಬಲ್ ಸ್ಟಾರ್.
ಕನ್ನಡ ಚಿತ್ರರಂಗ ಆ ಇಡೀ ಈ ನಾಲ್ಕು ಐದಾರು ದಶಕಗಳ ಒಂದು ಇತಿಹಾಸವನ್ನು ಬರೆದ್ರೆ ಆ ಇತಿಹಾಸದಲ್ಲಿ ಅಂಬರೀಷ್ ಅವರ ಹೆಸರು ಇಲ್ಲದೆ, ವಿಷ್ಣುವರ್ಧನ್ ಅವರ ಹೆಸರು ಇಲ್ಲದೆ ಆ ಪುಟಗಳೇ ಮುಂದಕ್ಕೆ ಹೋಗೋದಿಲ್ಲ ಅಂತ ಅಚ್ಚೊತ್ತಿದಂತ ಕಲಾವಿದರು ನಮ್ಮ Mandya ಜಿಲ್ಲೆಯವರು ಅಂತ ಹೇಳ್ಕೊಳಕ್ ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಬಿ ಎಸ್ ರಂಗ ಅವರು ಅಮರಶಿಲ್ಪಿ ಜಕಣಾಚಾರಿ, ಕನ್ನಡದ ಮೊಟ್ಟ ಮೊದಲ ಕಲರ್ ಪಿಕ್ಚರ್ ಅಂತೀವಲ್ಲ, ವರ್ಣಚಿತ್ರ ಮಾಡಿದವರು ಬಿ ಎಸ್ ರಂಗ ಅವರು, ನಮ್ಮ ಬಿಂಡಿಗನೆಲೆಯವರು, Mandya ದವರು. ಮೊಟ್ಟ ಮೊದಲ ಸೆವೆಂಟಿ ಎಂ ಎಂ ಚಿತ್ರ, ಸೆವೆಂಟಿ ಎಂ ಎಂ ಸ್ಕ್ರೀನ್ ನಲ್ಲಿ ಚಿತ್ರ ಮಾಡಿದವರು ಕೆ ವಿ ಜಯರಾಮ್ ಅವರು, ನಮ್ಮ ನಾಗಮಂಗಲದ ಎಲೆಕೊಪ್ಪದ ಕೆ ವಿ ಜಯರಾಮ್ ಅವರು. ಶರವೇಗದ ಸರದಾರ ಸಿನಿಮಾ, ಅದು ನಮ್ಮ Mandya ದವರು, ಅದು ನಮ್ಮ ನಾಗಮಂಗಲದವರು ವಿಶೇಷವಾಗಿ. ಹೀಗೆ ಅನೇಕ ಮೊದಲುಗಳು ಸಿನಿಮಾದಲ್ಲಿದ್ದಾವೆ. ಕೆ ವಿ ಶಂಕರೇಗೌಡರು ಕೂಡ ಸಿನಿಮಾ ಮಾಡಿದ್ರು, ಕೂಡಿ ಬಾಳೋಣ ಅಂತ. ಅವರ ಮಗ ಕೂಡ ಸಚ್ಚಿದಾನಂದ ಅವರು ಕೂಡ ಒಂದಷ್ಟು ಸಿನಿಮಾಗಳನ್ನು ಮಾಡಿದ್ರು. ಸಂಕ್ರಾಂತಿ, ಹೊಸ ನೀರು, ಬಹಳಷ್ಟು ಸಿನಿಮಾ ಮಾಡಿದ್ರು. ಅವರ ಒಂದು ಪಾಪ್ಯುಲರ್ ಸಾಂಗ್ ಯಾವುದು ಅಂದ್ರೆ ಸುಖದ ಸ್ವಪ್ನಗಾನ ಎದೆಯ ಸೀತಾಣ. ಇದು ಇವತ್ತಿಗೂ ಕನ್ನಡ ಚಿತ್ರ ಜಗತ್ತಿನಲ್ಲಿ ಒಂದು ಅಚ್ಚಳಿಯದ ಹಾಡು. ಇಂಥ ಹಾಡುಗಳನ್ನ ಕೊಟ್ಟವರು ಕೆ ವಿ ಸಚ್ಚಿದಾನಂದ ಅವರು. ಈ ತುಂಬಾ ಜನ ಇದ್ದಾರೆ, ತುಂಬಾ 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 ಜನ ಇದ್ದಾರೆ. ನಾನು ಲಿಸ್ಟ್ ಮಾಡ್ತಾ ಹೋದ್ರೆ ಆ ನಾಗತಿಹಳ್ಳಿ ಚಂದ್ರಶೇಖರ್ ಅವರಾಗ್ಲಿ, ನೀನಾಸಂ ಸತೀಶ್ ಆಗ್ಲಿ, Mandya ರಮೇಶ್ ಬಹಳ ಮುಖ್ಯವಾಗಿ ಹೆಸರಿನ ಜೊತೆಗೆ Mandya ವನ್ನು ಇಟ್ಕೊಂಡವರಲ್ಲಿ Mandya ರಮೇಶ್ ಅವರು, Mandya ನಾಗರಾಜ್ ಅಂತ ಒಬ್ಬ ನಿರ್ದೇಶಕರು ಇದ್ದಾರೆ. Mandya ರಮೇಶ್ ಅವರು ಕಿರುತೆರೆ, ರಂಗಭೂಮಿ, ಚಲನಚಿತ್ರ ಮೂರರಲ್ಲೂ ಏಕಕಾಲಕ್ಕೆ ದುಡಿತಾ ಇರುವಂತ Mandya ದ ಅಪ್ಪಟ ಪ್ರತಿಭೆ ಮತ್ತು ತಾವೇ ನಟನ ಅನ್ನುವಂಥ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆ ಸಂಸ್ಥೆಯ ಮೂಲಕ ಅನೇಕ ಕಲಾವಿದರಿಗೆ ಬೆಳಕಾಗಿದ್ದಾರೆ, ದಾರಿದೀಪ ಆಗಿದ್ದಾರೆ. ಇಂಥ ಅನೇಕರು ಆ ಹೆಸರುಗಳು ಹೇಳ್ತವ್ರೆ. ಎ ಪಿ ಅರ್ಜುನ್ ಆಗ್ಲಿ, ಜೋಗಿ ಪ್ರೇಮ್ ಆಗ್ಲಿ, ಮಳವಳ್ಳಿ ಸಾಯಿ ಕೃಷ್ಣ ಆಗ್ಲಿ, ಅಕ್ಷತಾ ಪಾಂಡವಪುರ ಆಗ್ಲಿ, ಆ ಗಿಲ್ಲಿ ನಟ, ಆ ಬಹಳಷ್ಟು ಜನ. ಶ್ರೀಕಂಠಮೂರ್ತಿ ಅಂತ ಅಜಯ್ ಕುಮಾರ್ ಅಂತ ಅವ್ರ ಹೆಸರು. ಕನ್ನಡದ ನೀವೆಷ್ಟೊಂದು ಆ ಶ್ರುತಿಯವರ ಸಿನಿಮಾಗಳಿತ್ತಲ್ಲ, ಶ್ರುತಿಯವರು, ಸುಧಾರಾಣಿಯವರು ಅವರೆಲ್ಲ ಮಾಡ್ತಿದ್ದ, ಹೀರೋಯಿನ್ ಆಗಿ ಮಾಡ್ತಿದ್ದ ಸಮಯದಲ್ಲಿ ಬಂದಂತ ಅನೇಕ, ಈವನ್ ತವರಿಗೆ ಬಾ ತಂಗಿ ಸಿನಿಮಾ ಕೂಡ ಕಥೆಗಾರ ಅಜಯ್ ಕುಮಾರ್ ಅವರು Mandya ದವರು, ನಾಗಮಂಗಲದವರು. ಒಬ್ಬ ಕತೆಗಾರನಿಗೆ ಅವನ ರೆಮ್ಯುನರೇಷನ್ ಒಂದು ಒಂದು ಭಾಗದ ಆದಾಯ ಎಷ್ಟಿರುತ್ತೋ ಅದನ್ನ, ಅಂದ್ರೆ ಒಂದು ಯಾವುದೋ ಒಂದು ಹುಬ್ಬಳ್ಳಿನೋ ಅಥವಾ ಮೈಸೂರು ಏರಿಯಾನೋ ಅಲ್ಲಿನ ಬರುವ ಆದಾಯಕ್ಕೆ ತಕ್ಕನಾದ ಹಣ ಕೊಡಬೇಕು ಅಂತ, ಗೌರವಧನ ಕೊಡಬೇಕು ಒಂದು ಕತೆಗೆ ಅಂತ ಡಿಮ್ಯಾಂಡ್ ಮಾಡಿದಂಥ ಕತೆಗಾರ. ಅಂತ ಕತೆಗಾರರು ಕನ್ನಡದಲ್ಲಿ ಯಾರಾದರೂ ಇದ್ರೆ ಅದು ಅಜಯ್ ಕುಮಾರ್ ಮಾತ್ರ, ಸಿನಿಮಾ ಕತೆಗಾರ. ಈ ತರದ ಅನೇಕ ಮೊದಲುಗಳಿದೆ. ಮತ್ತು ಲಂಡನ್ನಲ್ಲಿ, ಲಂಡನ್ ಮ್ಯೂಸಿಯಂ ಅಲ್ಲಿ ಒಂದು ವಿಷಯ ಇದೆ. ಮೈಸೂರು ದಸರಾನ ಶೂಟ್ ಮಾಡೋದಕ್ಕೆ ಒಂದು ತಂಡ ಬರುತ್ತೆ ಶೂಟಿಂಗ್ ಮಾಡೋದಕ್ಕೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ಆ ತಂಡ ಬಂದು ಇಲ್ಲಿ ಶೂಟ್ ಮಾಡಿದ್ಮೇಲೆ ಒಬ್ಬ ಮಾವುತನ ಮಗನ್ನ ನೋಡುತ್ತೆ. ಆನೆಯನ್ನ ಅದರ ಸುತ್ತ ಅದ್ರ ಮೇಲೆ ಹತ್ತಿ ಇಳಿದು ಏಣಿ ಹಾಗೆ ದಡ ದಡ ಅಂತ ಹತ್ತೋದೇನು, ಆನೆಯ ಜೊತೆ ಅಷ್ಟು ಆಪ್ತವಾಗಿ ಇರೋ ಇದ್ದಂಥದನ್ನ ನೋಡಿ ಆ ಹುಡುಗನ್ನ ಕರ್ಕೊಂಡು ಹೋಗಿ ಲಂಡನ್ ಅಲ್ಲಿ ಕರ್ಕೊಂಡು ಹೋಗಿ ಸಿನಿಮಾ ಮಾಡ್ತಾರೆ, ಎಲಿಫೆಂಟ್ ಬಾಯ್ ಅಂತ. ಆ ಮೂವತ್ತಾರರಲ್ಲಿ ಇಲ್ಲಿ ಶೂಟಿಂಗ್ ಮಾಡ್ತಾರೆ, ಮೇಲ್ಕೋಟೆಯಲ್ಲಿ ಶೂಟಿಂಗ್ ಮಾಡ್ತಾರೆ. ಒಂದು ಹಾಲಿವುಡ್ ಸಿನಿಮಾ ಮೊದಲು ಮೇಲ್ಕೋಟೆಯಲ್ಲಿ ಶೂಟಿಂಗ್ ಆಗುತ್ತೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ಇಂಥ ಎಷ್ಟೊಂದು ಮೊದಲುಗಳಿವೆ ನಮ್ಮ Mandya ಗೆ ಅಂತಂದ್ರೆ ಆ ಹೇಳ್ತಾ ಹೋಗ್ಬೋದು. ನಾನು ಅದೇ ಸಮಯ ಇಲ್ಲ ಅಂತ ಮತ್ತೆ ಮತ್ತೆ ಕೊಡ್ತಿದ್ದಾರೆ. ಶನಿಮಹಾದೇವಪ್ಪ ಅವರಾಗ್ಲಿ, ರಥಸಪ್ತಮಿ ಅರವಿಂದ್, ನಾಗಮಂಗಲ ಕಿಟ್ಟಿ, ಬಸ್ಕುಮಾರ್, ಟಿ ಆರ್ ರಮಾ, ಪಾಲಳ್ಳಿ ರಾಮಕೃಷ್ಣ, ನವೀನ್ ಚಂದ್ರ, Mandya ರವಿ, ಆ ಹೀಗೆ ಅನೇಕರು ಇದ್ದಾರೆ. ಮೋಹಕ ತಾರೆ ನಟಿ ರಮ್ಯಾ ಅವರು Mandya ದವರು. ರೆಬಲ್ ಸ್ಟಾರ್ ಅಂಬರೀಷ್ ಅವರಿಂದ ಹಿಡಿದು ವಿ ಎಸ್ ರಂಗ ಅವರಿಂದ ಹಿಡಿದು ಎಂತೆಂಥ ಆ ಕಲಾವಿದರು ಇಲ್ಲಿ ಬಂದು ಹೋಗಿದ್ದಾರೆ. ನಿರ್ದೇಶಕರು, ನಿರ್ಮಾಪಕರು, ಸಂದೇಶ್ ನಾಗರಾಜ್ ಅಂತ ನಿರ್ಮಾಪಕರು, ಪೂರ್ಣಚಂದ್ರ ತೇಜಸ್ವಿ ಅಂತ ಸಂಗೀತ ನಿರ್ದೇಶಕರು, ನವೀನ್ ಸಜ್ಜು ಅಂತ ಗಾಯಕ, ಹೀಗೆ ಅನೇಕರು ಇರುವಂತ ನೆಲ ನಮ್ಮ Mandya ಜಿಲ್ಲೆ. ನಾವು ಶೂಟಿಂಗಲ್ಲೂ ಏನ್ ಕಮ್ಮಿ ಇಲ್ಲ. ಮಹಾದೇವಪುರ ಆಗ್ಲಿ, ಪಾಂಡವಪುರ ಆಗ್ಲಿ, ಕರಿಘಟ್ಟ ಆಗ್ಲಿ, ಕುಂತಿ ಬೆಟ್ಟ ಆಗ್ಲಿ, ಆಲ್ತಿ ಬೆಟ್ಟ ಆಗ್ಲಿ, ಎಲ್ಲವೂ ಒಂದು ಸ್ವರ್ಗದ ಹಾಗೆ ಇರುವಂತ Mandya ಜಿಲ್ಲೆ ಸಕ್ಕರೆ ಸೀಮೆ. ಈ ಸಕ್ಕರೆ ಸೀಮೆಯ ಬಗ್ಗೆ ಹೇಳ್ತಾ ಹೋದ್ರೆ, ಬರೀತಾ ಹೋದ್ರೆ ಒಂದು ಕೆಲವು ಪುಟಗಳು ಸಾಲದಿಲ್ಲ, ದೊಡ್ಡ ಪುಸ್ತಕವೇ ಬೇಕಾದೀತು. ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ವೇದಿಕೆಯಲ್ಲಿರುವ ಅಧ್ಯಕ್ಷರು ಆದ ಪ್ರೊಫೆಸರ್ ಕೃಷ್ಣೇಗೌಡರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಾನು ಪಕ್ಷಿ ನೋಟ ಅಷ್ಟೇ ಹೇಳಿದ್ದು, ತುಂಬಾ ಹೆಸರುಗಳನ್ನು ಹೇಳಕ್ಕಾಗಿಲ್ಲ ಸಮಯದ ಅಭಾವದಿಂದ, ಕ್ಷಮೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ರಿಗೂ ವಂದಿಸ್ತಾ ಹೋಗ್ಬರ್ತೀನಿ. ಚಲುವರಾಯ ಸ್ವಾಮಿ ಅವರು ನಿರ್ಮಾಣ ಮಾಡಿದ ಅವರ ಮಗ ಸಚಿನ್ ಚಲುವರಾಯ ಸ್ವಾಮಿ ಅಭಿನಯಿಸಿದ ಹ್ಯಾಪಿ ಬರ್ತ್ಡೇ ಸಿನಿಮಾ, ಆ ಸಿನಿಮಾದ ನಿರ್ದೇಶಕರು ಮಹೇಶ್ ಸುಖದರೆ, ನಮ್ಮೂರು ಪಕ್ಕದವರು.
ಆ ಮಹೇಶ್ ಚೆಲುವರಾಯ ಸ್ವಾಮಿ ಅವರು ಇಜ್ಜಲ್ಘಟ್ಟದವರು, ನಮ್ಮ ಎದುರು ಮನೆಯವರು, ನಾನು ಇಜ್ಜಲ್ಘಟ್ಟದವನು. ಹೋಗುಮೆ ಹೋಗುಮೆ ಎಲ್ಲರ ಒಂದಪ ಕದ್ದು ಹೋಗುಮೆ, ಬರುಮೆ ಬರುಮೆ ಮಾರ್ಲಮಿ ಹಬ್ಬವ ಕಳಕ ಬರುಮೆ. ನಮಸ್ಕಾರ.